Killar Karnataka shan YouTube ಚಾನೆಲ್ಗೆ ಸ್ವಾಗತ. ನಾನು ಸುನೀಲ್. ಕರಿಯಮ್ಮ ದೇವಿ ಜಾತ್ರಾ ಮಹೋತ್ಸವ ಹಾವೇರಿ, ಕುರುಬಗೊಂಡ, ಜಿಲ್ಲಾ ಹಾವೇರಿ, ತಾಲೂಕು ಹಾವೇರಿ. ಜೋಡು ಎತ್ತಿನ ಗಾಡಿ ಶರ್ಯತ್ ದಿನಾಂಕ 14-5-2024ರಂದು. ಇದು ಮಿಸ್ಪ್ರಿಂಟ್ ಆಗಿದ್ದು ದಿನಾಂಕ 14-4-2024, ಅಂದರೆ 14 ಏಪ್ರಿಲ್ 2024, ಇದೇ ತಿಂಗಳ 14ನೇ ತಾರೀಕಂದು ಮಧ್ಯಾಹ್ನ 2 ಗಂಟೆಗೆ ಕುರುಬಗೊಂಡ ಹೊರಗಡೆ ಮೈದಾನದಲ್ಲಿ ಕರಿಯಮ್ಮ ಜಾತ್ರೆ ಪ್ರಯುಕ್ತ ಈ ಜೋಡು ಎತ್ತಿನ ಗಾಡಿ ಸ್ಪರ್ಧೆಯನ್ನು ಆಯೋಜಿಸಲಾಗಿದ್ದು, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದ ಈ ಷರತ್ತುಗಳು ನಡೆಯಲಿವೆ. ಇದರ ಪ್ರವೇಶ ಫೀ 50,000 ರೂಪಾಯಿಗಳಿದ್ದು, ನೋಂದಣಿ ಮಾಡಿಕೊಳ್ಳಲು, ರಿಜಿಸ್ಟರ್ ಮಾಡೋದಕ್ಕೆ ಮುಂಗಡ ಹಣವಾಗಿ 20,000 ತುಂಬಿಕೊಂಡ ಮೇಲೆ ರಿಜಿಸ್ಟರ್ ಮಾಡ್ತಾರಂತೆ. ಜೋಡು ಎತ್ತಿನ ಷರತ್ತಿನಲ್ಲಿ ಹೊಡೆಯುವುದಕ್ಕೆ, ಬ್ಯಾಟ್ರಿ ಹಚ್ಚುವುದಕ್ಕೆ, ಬಡಿಗೆಗೆ, ಛತ್ರಿಗೆ ಅವಕಾಶವಿರುವುದಿಲ್ಲ. ಇದು ಒಟ್ಟು 10 ಕಿಲೋಮೀಟರ್ಗಳಷ್ಟು ಉದ್ದವಾದ ಮೈದಾನವಾಗಿದ್ದು, ಹೋಗಲು 5 ಕಿಲೋಮೀಟರ್, ಬರೋದಕ್ಕೆ 5 ಕಿಲೋಮೀಟರ್, ಒಟ್ಟು 10 ಕಿಲೋಮೀಟರ್ಗಳಷ್ಟು ದೊಡ್ಡ ಮೈದಾನ ಇದಾಗಿದ್ದು, ಇದರ ಪ್ರಥಮ ಬಹುಮಾನ 50 ಲಕ್ಷ ರೂಪಾಯಿಗಳು, ಅರ್ಧ ಕೋಟಿ, 50 ಲಕ್ಷ ರೂಪಾಯಿಗಳಷ್ಟು ಪ್ರಥಮ ಬಹುಮಾನವಿದ್ದು, ದ್ವಿತೀಯ ಬಹುಮಾನ 45 ಲಕ್ಷ ರೂಪಾಯಿಗಳಿದೆ ಹಾಗೂ ತೃತೀಯ ಬಹುಮಾನ 40 ಲಕ್ಷ ರೂಪಾಯಿಗಳು. ಅತಿ ದೊಡ್ಡವಾದ ಬಹುಮಾನಗಳನ್ನ ಇವರು ಇಟ್ಟಿದ್ದಾರೆ. ನಾಲ್ಕನೇ ಬಹುಮಾನ 35 ಲಕ್ಷ ರೂಪಾಯಿ ಇದ್ದು ಮತ್ತು ಐದನೇ ಬಹುಮಾನ 30 ಲಕ್ಷ ರೂಪಾಯಿಗಳಷ್ಟಿದೆ. ಅದೇ ರೀತಿಯಾಗಿ ಆರನೇ ಬಹುಮಾನ 25 ಲಕ್ಷ ರೂಪಾಯಿಗಳಿದ್ದು, ಒಟ್ಟು 2 ಕೋಟಿ 25 ಲಕ್ಷ ರೂಪಾಯಿಗಳಷ್ಟು ಬಹುಮಾನ ಇದ್ದ ಮೈದಾನ ಇದಾಗಿದೆ.
ಹೆಚ್ಚಿನ ಮಾಹಿತಿಗಾಗಿ ಕರಿಯಮ್ಮಾದೇವಿ ಜಾತ್ರಾ ಕಮಿಟಿಯನ್ನು ಸಂಪರ್ಕಿಸಿ. ನಮಸ್ಕಾರ.